The Lord says to you,
ಕರ್ತನು ನಿಮಗೆ ಹೇಳುತ್ತಾರೆ,
I have called you as my friend.
ನನ್ನ ಸ್ನೇಹಿತರೆಂದು ನಿಮ್ಮನ್ನು ಕರೆದಿದ್ದೇನೆ.
John 15:15.
ಯೋಹಾನ 15:15ರಲ್ಲಿ
God needs a friend.
ದೇವರಿಗೆ ಸ್ನೇಹಿತರು ಬೇಕು.
Yes, the Lord says, you will be my friend.
ಹೌದು, ನೀವು ನನ್ನ ಸ್ನೇಹಿತರು ಎಂದು ಕರ್ತನು ಹೇಳುತ್ತಾನೆ.
I will reveal my secrets to you,
ನನ್ನ ರಹಸ್ಯಗಳನ್ನು ನಾನು ನಿಮಗೆ ತಿಳಿಸುತ್ತೇನೆ, ನನ್ನ ಯೋಜನೆಗಳನ್ನು ನಿಮಗೆ.
my plans to you, and I will make you empowered to do my will to accomplish those plans.
ಆ ಎಲ್ಲ ಯೋಜನೆಗಳು ನೆರವೇರಿಸುವುದಕ್ಕಾಗಿ ನಾನೇ ನಿಮ್ಮನ್ನು ಬಲಗೊಳಿಸುತ್ತೇನೆ ಎಂದು ಹೇಳುತ್ತಾರೆ.
I will keep you as my friend.
ನನ್ನ ಸ್ನೇಹಿತನಾಗಿ ನಿಮ್ಮನ್ನು ಇಟ್ಟುಕೊಳ್ಳುತ್ತೇನೆ.
Yes, only to a friend we share all our secrets more than our family members.
ಹೌದು, ನಮ್ಮ ಕುಟುಂಬ ಸದಸ್ಯರಿಗಿಂತ ಹೆಚ್ಚಾಗಿ ನಮ್ಮ ಸ್ನೇಹಿತರಿಗೆ ನಮ್ಮ ಎಲ್ಲ ರಹಸ್ಯಗಳನ್ನು ನಾವು ಹೇಳಿಕೊಳ್ಳುತ್ತೇವೆ.
Because Proverbs 17:17 says,
ಯಾಕೆಂದರೆ ಜ್ಞಾನೋಕ್ತಿಗಳು 17:17ರಲ್ಲಿ ಹೇಳಲ್ಪಟ್ಟಿದೆ,
a friend loves at all time.
ಮಿತ್ರನು ಎಲ್ಲ ಸಮಯಗಳಲ್ಲಿ ಇರುವನು.
Yes, the Lord will love you at all times.
ಹೌದು, ಕರ್ತನು ನಿಮ್ಮನ್ನು ಎಲ್ಲ ಸ್ಥಿತಿಗಳಲ್ಲಿ ಪ್ರೀತಿಸುವನು.
Deuteronomy 7:13 says,
ಧರ್ಮೋಪದೇಶ ಕಾಂಡ 7:13ರಲ್ಲಿ ಹೇಳಲ್ಪಟ್ಟಿದೆ, ದೇವರು ನಿಮ್ಮನ್ನು ಪ್ರೀತಿಸುತ್ತಾರೆ, ದೇವರು ನಿಮ್ಮನ್ನು ಆಶೀರ್ವದಿಸುವರು, ದೇವರು ನಿಮ್ಮನ್ನು ಹೆಚ್ಚಿಸುವರು.
the Lord will love you. The Lord will bless you. The Lord will increase you. He will be your friend.
ಆತನೇ ನಿಮ್ಮ ಸ್ನೇಹಿತನು.
Amos 3:7 and 8.
ಆಮೋಸ 3:7 ಮತ್ತು 8ರಲ್ಲಿ
God reveals his secret to his servants, the prophets.
ದೇವರು ತನ್ನ ರಹಸ್ಯಗಳನ್ನು ತನ್ನ ಸೇವಕರಾದ ಪ್ರವಾದಿಗಳಿಗೆ ಆತನು ತಿಳಿಸುವನು.
Yes, he will reveal his secrets to you for you to prophesy as a lion.
ನೀವು ಪ್ರವಾದಿಸುವುದಕ್ಕಾಗಿ ಹೌದು, ಆತನು ನಿಮಗೆ ತನ್ನ ರಹಸ್ಯಗಳನ್ನು ಆತನು ತಿಳಿಸುವನು.
Abraham was a friend of God.
ಅಬ್ರಹಾಮನು ದೇವರ ಸ್ನೇಹಿತನಾಗಿದ್ದನು.
He just did what God wanted him to do.
ದೇವರು ಏನು ಬಯಸಿದ್ದನೋ ಅದನ್ನೇ ಆತನು ಮಾಡಿದನು.
And he walked prophetically.
ಪ್ರವಾದನಾತ್ಮಕವಾಗಿ ಅವನು ನಡೆದನು
Wherever his feet tread, God gave all those lands to the nation of Israel.
ಮತ್ತು ಇಸ್ರಾಯೇಲ್ ದೇಶಕ್ಕೆ ಅವನು ನಡೆದಾಡಿದ ಎಲ್ಲ ಸ್ಥಳಗಳನ್ನು ಅವರಿಗೆ ಕೊಟ್ಟನು.
Even today, the nations of the world are trying to remove Israel from the world map.
ಇಂದು ಕೂಡ ಲೋಕದ ಅನೇಕ ರಾಷ್ಟ್ರಗಳು ಇಡೀ ಪ್ರಪಂಚದ ನಕ್ಷೆಯಿಂದ ಇಸ್ರೇಲ್ ರಾಷ್ಟ್ರ ತೆಗೆಯಬೇಕೆಂದು ಪ್ರಯತ್ನಿಸುತ್ತಿವೆ.
But Israel is prevailing
ಆದರೆ ಇಸ್ರೇಲ್ ಇರುತ್ತಿದೆ,
because Abraham was a friend of God and knew the plan of God to establish the nation of Israel.
Israel ದೇಶವನ್ನು ಸ್ಥಾಪನೆ ಮಾಡುವುದಕ್ಕಾಗಿ ಅಬ್ರಹಾಮನು ದೇವರ ಸ್ನೇಹಿತನಾಗಿ ಆತನ ಯೋಜನೆಗಳನ್ನು ನೆರವೇರಿಸಿದನು.
And that's why the nation stands.
ಅದಕ್ಕಾಗಿಯೇ ಆ ದೇಶ ಇಂದು ಸ್ಥಿರವಾಗಿದೆ.
Today, God wants to give you that prophetical anointing.
into ಪ್ರವಾದನಾತ್ಮಕ ಅಭಿಷೇಕ ಕೊಡಲು ದೇವರು ಬಯಸುತ್ತಿದ್ದಾರೆ.
Acts 2:17,
ಅಪೊಸ್ತಲ ಕೃತ್ಯ 2:17,
the Lord says, I will pour my spirit upon all flesh,
ಎಲ್ಲ ಮನುಷ್ಯರ ಮೇಲೆ ನನ್ನ ಆತ್ಮ ಸುರಿಸುವೇನು ಎಂದು ದೇವರು ಹೇಳುತ್ತಾರೆ.
and your sons and daughters will prophesy.
ನಿಮ್ಮ ಕುಮಾರ ಕುಮಾರಿಯರು ಪ್ರವಾದಿಸುವರು.
You will be today's Abraham to inherit God's plan and put it upon the earth.
ಭೂಮಿಯ ಮೇಲೆ ದೇವರ ಯೋಜನೆಗಳನ್ನು ಬಾಧ್ಯತೆಯಾಗಿ ನೆರವೇರಿಸುವುದಕ್ಕಾಗಿ ನೀವು ಇಂದಿನ ಅಬ್ರಹಾಮರಾಗಿದ್ದೀರಿ.
And God will use you to establish His land, His kingdom.
ಆತನ ರಾಜ್ಯ ಸ್ಥಾಪನೆಗೊಳ್ಳುವುದಕ್ಕಾಗಿ ಆತನು ನಿಮ್ಮನ್ನು ಉಪಯೋಗಿಸುವನು
Yes, He will show you the future also.
ಮತ್ತು ಭವಿಷ್ಯವನ್ನು ಆತನು ತೋರಿಸುವನು.
John 16:13.
ಯೋಹಾನ 16:13
The Holy Spirit will show you the future, the things to come.
ಮುಂದಿನ ಎಲ್ಲ ಸಂಗತಿಗಳು ಪವಿತ್ರಾತ್ಮನು ನಿಮಗೆ ತೋರಿಸುವನು.
And He will show you what is going to happen to the kings according to Daniel 2:28.
ಮತ್ತು ದಾನಿಯೇಲ 2:28 ಪ್ರಕಾರವಾಗಿ ರಾಜರಿಗೆ ಏನು ನಡೆಯುತ್ತೆ ಎಂಬುದನ್ನು ಕೂಡ ಆತನು ನಿಮಗೆ ತೋರಿಸುವನು.
Daniel could know the mysteries about what is going to happen to that kingdom of Nebuchadnezzar and the subsequent kingdoms.
ಅಂದಿನ ರಾಜನಾದ ನೆಬೂಕದ್ನೆಚ್ಚರನು ಮತ್ತು ಮುಂದೆ ಬರುವಂಥ ಅರಸರ ಕುರಿತಾಗಿ ದಾನಿಯೇಲನಿಗೆ ದೇವರು ರಹಸ್ಯವನ್ನು ತಿಳಿಸಿದನು.
Yes, he prophesied until the kingdom of Jesus.
ಯೇಸುವಿನ ರಾಜ್ಯದವರೆಗೆ ಹೌದು ಅವನು ಪ್ರವಾದಿಸಿದನು.
And look at Joseph.
ಮತ್ತು ಯೋಸೇಫನನ್ನು ನೋಡಿರಿ,
He could prophesy about the plan of God for the Pharaoh and Egypt in the midst of the famine that was coming 7 years later.
ಅವನು ಐಗುಪ್ತದ ರಾಜನಾದ ಫರೋಹನನಿಗೆ ಮುಂದೆ ಬರುವಂಥ 7 ವರ್ಷದ ಕ್ಷಾಮದ ಕುರಿತಾಗಿ ಅವನು ಆ ಪ್ರವಾದನೆಗಳನ್ನು ಮಾಡಿದನು.
Genesis 41:25.
ಆದಿಕಾಂಡ 41:25
He prophesied about what is going to happen to Egypt and the world.
ಐಗುಪ್ತಕ್ಕೆ ಮತ್ತು ಇಡೀ ಪ್ರಪಂಚಕ್ಕೆ ಏನು ನಡೆಯುತ್ತದೆ ಎಂದು ಅವನು ಪ್ರವಾದಿಸಿದನು
And also the Lord showed me the nations.
ಮತ್ತು ದೇವರು ರಾಷ್ಟ್ರಗಳನ್ನು ತೋರಿಸಿದನು.
In 2014, He said, very soon there will be a pestilence coming to China.
2014ರಲ್ಲಿ ಕರ್ತನು ಹೇಳಿದನು, ಚೈನಾಕ್ಕೆ ಬಹಳ ಬೇಗನೆ ಒಂದು ಪಿಡುಗು ಬರುತ್ತಿದೆ.
And He showed me after that what would happen to Russia.
ಅದಾದ ನಂತರ ರಷ್ಯಾಕ್ಕೆ ಏನು ನಡೆಯುತ್ತದೆ ಎಂದು ದೇವರು ತೋರಿಸಿದನು.
He said, then the Middle East will be shaken.
ಮತ್ತು ಪಾಶ್ಚಾತ್ಯ ದೇಶಗಳು ಆಗ ಕದಲುತ್ತವೆ.
And then Israel will be shaken.
ಅದಾದ ನಂತರ ಇಸ್ರೇಲ್ ದೇಶ ಕದಲುತ್ತದೆ.
We have seen it all.
ಇದೆಲ್ಲ ನೀವು ನೋಡಿದ್ದೀರಿ.
And then he said Africa,
ಅದಾದ ನಂತರ ಆಫ್ರಿಕಾ ಎಂದು ಹೇಳಿದನು ಮತ್ತು ಭಾರತ ದೇಶ.
followed by India, and the nations around Australia after that.
ಅದಾದ ನಂತರ ಆಸ್ಟ್ರೇಲಿಯಾ ಸುತ್ತಲಿರುವ ದೇಶಗಳು.
And then the revival will sweep the nations.
ಮತ್ತು ಆಗ ದೇಶದಲ್ಲಿ ಉಜ್ಜೀವನವು ಹರಿಯುವುದು.
After that, all the nations will come against Israel.
ಆಗ ಎಲ್ಲ ದೇಶಗಳು ಇಸ್ರೇಲ್ ವಿರುದ್ಧವಾಗಿ ಬರುವವು.
And then the Lord Jesus will come.
ಮತ್ತಾಗ ಯೇಸು ಕ್ರಿಸ್ತನು ಬರುವನು.
So God will show this to you as His friend
ಆತನ ಸ್ನೇಹಿತರಾಗಿ ಕರ್ತನು ನಿಮಗೆ ಇದೆಲ್ಲವನ್ನು ತೋರಿಸುವನು, ಆತನ ರಾಜ್ಯ ಸ್ಥಾಪಿಸುವುದಕ್ಕಾಗಿ.
to establish His kingdom. May God give you this grace
ಈ ಕೃಪೆ ದೇವರು ನಿಮಗೆ ಕೊಡಲಿ,
to walk with God and be His friend.
ಆತನ ಜೊತೆ ನಡೆದು ಆತನ ಸ್ನೇಹಿತರಾಗುವುದಕ್ಕಾಗಿ.
Father, I pray that this grace will come upon this thy dear son, thy dear daughter who is praying with me.
ತಂದೆಯೇ, ನನ್ನೊಂದಿಗೆ ಪ್ರಾರ್ಥನೆ ಮಾಡುವಂಥ ಈ ನಿನ್ನ ಮಗಳ ಮಗನ ಮೇಲೆ ಈ ಕೃಪೆ ಬರಲೆಂದು ಪ್ರಾರ್ಥಿಸುತ್ತೇನೆ.
Lord, let them be your friend.
ಕರ್ತನೆ, ಅವರು ನಿನ್ನ ಸ್ನೇಹಿತರಾಗಲಿ, ಅವರ ಸ್ನೇಹಿತನಾಗಿರು ಕರ್ತನೆ.
Lord, be their friend. Call them to walk with you.
ನಿನ್ನೊಂದಿಗೆ ನಡೆಯುವುದಕ್ಕಾಗಿ ಅವರನ್ನು ಕರೆ
Let them know the future.
ಮತ್ತು ಅವರು ಭವಿಷ್ಯ ತಿಳಿದುಕೊಳ್ಳಲಿ.
Save the kingdoms.
ರಾಜ್ಯಗಳನ್ನು ರಕ್ಷಿಸುವುದಕ್ಕಾಗಿ, ಜನರನ್ನು ರಕ್ಷಿಸುವುದಕ್ಕಾಗಿ,
Save the people. And bring your gospel to the people.
ಜನರಿಗೆ ನಿನ್ನ ಸುವಾರ್ತೆ ತರುವುದಕ್ಕಾಗಿ,
Anoint them for that today.
ಅದಕ್ಕಾಗಿ ಇಂದು ಅಭಿಷೇಕ ಮಾಡು.
In Jesus' name, let them be prayer intercessors with power, even in Jesus Calls ministry.
ಯೇಸುವಿನ ನಾಮದಲ್ಲಿ ಅವರು ಪ್ರಾರ್ಥನಾ ವಿಜ್ಞಾಪನೆಗಾರರಾಗಲಿ ಮತ್ತು ಯೇಸು ಕರೆಯುತ್ತಾನೆ ಸೇವೆಯಲ್ಲಿಯೂ ಕೂಡ.
Amen.
Amen.
My friend, if you would like to be a prayer intercessor with prophetic anointing to make these happen and to pray in the National Prayer Tower, call the number that's on the screen.
ನನ್ನ ಸ್ನೇಹಿತರೇ, ನೀವು ಪ್ರಾರ್ಥನಾ ವಿಜ್ಞಾಪನೆಗಾರರಾಗಿ ರಾಷ್ಟ್ರೀಯ ಪ್ರಾರ್ಥನಾ ಗೋಪುರದಲ್ಲಿ ಪ್ರವಾದನಾತ್ಮಕವಾಗಿ ಎಲ್ಲವೂ ನೆರವೇರುವಂತೆ ಪ್ರಾರ್ಥಿಸಬೇಕಾದರೆ ಈ ಪರದೆ ಮೇಲೆ ಕಾಣುವ ಸಂಖ್ಯೆಗೆ ಕರೆ ಮಾಡಿರಿ.
The National Prayer Tower is in Delhi, overlooking the Parliament of India.
ರಾಷ್ಟ್ರೀಯ ಪ್ರಾರ್ಥನಾ ಗೋಪುರ ಅದು ದೆಹಲಿಯಲ್ಲಿದೆ ಮತ್ತು ಸಂಸತ್ತನ್ನು ನೋಡಬಹುದಾಗಿದೆ.
You can go and pray there for 15 days.
ಅಲ್ಲಿ ಹೋಗಿ ನೀವು 15 ದಿನಗಳ ಕಾಲ ಪ್ರಾರ್ಥಿಸಬಹುದು.
Call the number, they'll give you more information.
ಈ ಸಂಖ್ಯೆಗೆ ಕರೆ ಮಾಡಿರಿ, ಅವರು ಹೆಚ್ಚಿನ ಮಾಹಿತಿ ನಿಮಗೆ ಕೊಡುವರು
And the Lord will make you His friend.
ಮತ್ತು ದೇವರು ನಿಮ್ಮನ್ನು ತನ್ನ ಸ್ನೇಹಿತರನ್ನಾಗಿ ಮಾಡಿಕೊಳ್ಳುವನು.